ಮೇಡಮ್ ಅವರೇ, ಹಾಂ, SKS ಎಲ್ಲ ಮೇಡಮ್ ಅವರೇ. ಹಾಂ, ನೀವು ಆಟೋ ಹಾಕಿದ್ರು ಮೇಡಮ್ ಅವರೇ. ಪಾಪು ತಲೆ ಪಾಪು ತರ ಬ್ಯಾಂಡೇಜ್ ಕಡೆ ಬಿಡ್ತಾ ಇದ್ದಿಲ್ಲ ಮೇಡಮ್ ಅವರೇ. ಟೆಂಪೋ ಆ ಕಡೆ, ಟೆಂಪೋ ಅಲ್ಲಿ ಬರ್ತಾರೆ, ಈ ಕಡೆ ಹಿಂದಕ್ಕೆ. ಪಾಪು ಜೀವ ತಂದ್ಕೊಡಿ ಮೇಡಮ್ ಅವರೇ. ಬೈಕಲ್ಲಿ ಪಾಪು ಕರ್ಕೊ ಬರ್ತಾ ಇದೆ ಮದ್ದೂರು ಹಾಸ್ಪಿಟ್ಲಿಂದ ಮಂಡ್ಯ ಹಾಸ್ಪಿಟ್ಲಿಗೆ. ಈ ಸ್ವರ್ಣಸಂದ್ರ ಅಂತ ಪೊಲೀಸ್ನವ್ರು ತಡೆದ್ರು. ಸರ್, ಪಾಪು ಹಿಂಗೆ ನಾಯಿ ಕಚ್ಬಿಟ್ಟೈತೆ, ಹಿಂಗೆ ಬಿಡಿ ಸರ್ ಅಂತಂದ್ರು. ಒಬ್ರು ಪೊಲೀಸರು ಬಿಟ್ರು, ಇನ್ನೊಬ್ರು ಯಾರೋ ಕಣೆ ಹಿಂಗೆ ತಿರ್ಗಿ ಅಷ್ಟು ದೂರ ಮುಂದಕ್ಕೆ ಹೋದ್ಮೇಲೆ ಕೈ ಅಡ್ಡ ಹಾಕಿದ್ರು. ಅಡ್ಡ ಹಾಕ್ತಿಡ್ಕೆ ನಾನು ಏನು ಮಾಡಿದೆ, ಸರ್ ಇಲ್ಲೇ ಹೋಗ್ಬೇಕು ಅಂತಂದ್ರು. ಇನ್ ಪಕ್ಕದಲ್ಲಿ ಟೆಂಪೋ ಬರ್ತಾಯಿತ್ತು. ಟೆಂಪೋ ಬಂದದ್ದು ಏನಾಯ್ತು, ಟೆಂಪೋ ಬಂದು ಏನಾಯ್ತು ಅಂತ ತಮ್ಮನ ಹೆಂಡ್ತಿನೂ ಪಾಪುನೂ ಸ್ವಲ್ಪ ರೈಟ್ ಸೈಡ್ಗೆ ಆದಂಗೆ ಬಿದ್ದರು, ನಾನು ಸ್ವಲ್ಪ ಲೆಫ್ಟ್ ಸೈಡ್ಗೆ ಆದಂಗೆ ಬಿದ್ದೆ. ಹಂಗೆ ತಲೆ ಮೇಲೆ ಕ್ಯಾಂಟ್ರ್ ಹೊತ್ಬಿಡ್ತು ಪಾಪು ತಲೆ ಮೇಲೆ. ಈ ಪೊಲೀಸ್ನವ್ರು ಇಲ್ಲದೆ ಹೋಗಿದ್ರೆ ನಮ್ಮ ಪಾಡಿಗೆ ನಾವು ಹೋಗ್ತಿದ್ದೋ, ಏನೂ ಆಗ್ತಿರ್ಲಿಲ್ಲ. ಪೊಲೀಸರು ಅಡ್ಡ ಹಾಕೋದಕ್ಕೆ ಕಾರಣ ಸರ್ ಇದೆಲ್ಲ.
ಅಂದ್ರೆ ಗಾಡಿ ಇಟ್ಕೊಂಡು ಎಳದ್ರ ಏನು ಅಂತ?
ಗಾಡಿ ಒಬ್ರು ಗಾಡಿನ ಟಚ್ ಮಾಡಿದ್ರು, ಇನ್ನೊಬ್ರು ಹೋಗಪ್ಪ ಆಯ್ತು ಹೋಗಪ್ಪ ಪಾಪ ಅಂದ್ರೆ ಹೋಗಪ್ಪ ಅಂತಂದ್ರು. ಒಬ್ರು ಹಿಡ್ಕೊಂಡು ಹಿಂಗೆ ಟಚ್ ಮಾಡಿದ್ರು ಗಾಡಿನ. ಅವ್ರು ಯಾರು ಒಂದ್ಸರಿ ನಂಗೂ ನೋಡಿಲ್ಲ. ಅವ್ರು ಪೊಲೀಸರು ಏನು ಅಡ್ಡ ಹಾಕಿಲ್ಲ ಅಂದ್ರೆ ಪಾಪಗೆ ಏನೂ ಆಗ್ತಿರ್ಲಿಲ್ಲ, ನಮಗೂ ಏನೂ ಆಗ್ತಿಲ್ಲ.
ನಮಸ್ಕಾರ ಬಂಧುಗಳೇ, ಇತ್ತೀಚೆಗೆ ನಾವು ನೋಡಿದ ಒಂದು ಮನಕಲಕುವ ಘಟನೆ ಮಂಡ್ಯದಲ್ಲಿ ನಡೆದಿದೆ. ದ್ವಿಚಕ್ರ ವಾಹನದಲ್ಲಿ ನಾದ್ನಿ ಮತ್ತು ಚಿಕ್ಕ ಮಗುವಿನೊಂದಿಗೆ ಪ್ರಯಾಣಿಸುತ್ತಿದ್ದ ವ್ಯಕ್ತಿಯೊಬ್ಬರು ಹೆಲ್ಮೆಟ್ ಧರಿಸಿದ ಕಾರಣಕ್ಕಾಗಿ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಯತ್ನಿಸಿ ಭೀಕರ ಅಪಘಾತಕ್ಕೀಡಾಗಿ ತಮ್ಮ 2 ವರ್ಷದ ಋತಿಕ್ಷಾ ಮಗುವನ್ನು ಕಳೆದುಕೊಂಡಿರ್ತಾರೆ. ಈ ಘಟನೆಯಲ್ಲಿ ಪೊಲೀಸರ ಪಾತ್ರದ ಕುರಿತು ಹಲವು ಪ್ರಶ್ನೆಗಳು ಮೂಡುತ್ತವೆ. ಇದಕ್ಕಾಗಿ ಕಾನೂನಾತ್ಮಕವಾಗಿ ಪರಿಹಾರಗಳನ್ನು ನಾವು ತಿಳಿಯೋಣ ಬನ್ನಿ ಈ ವಿಡಿಯೋದಲ್ಲಿ. ಮೊದಲನೇದಾಗಿ, ಈ ರೀತಿಯ ದುರಂತ ಘಟನೆಗಳು ಸಂಭವಿಸಿದಾಗ ನಾಗರಿಕರು ತಮ್ಮ ಹಕ್ಕುಗಳನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ. ಹಾಗೂ ಪೊಲೀಸರು ಕಾನೂನುಬದ್ಧವಾಗಿ ಹೇಗೆ ವರ್ತಿಸಬೇಕು ಎಂಬುದನ್ನು ಅರಿಯುವುದು ಅಷ್ಟೇ ಅವಶ್ಯಕತೆವಾಗಿರುತ್ತದೆ. ಈ ಘಟನೆಯಲ್ಲಿ ಪೊಲೀಸರು ಯಾವ ತರ ಈ ಕೃತ್ಯಕ್ಕೆ ಭಾಗಿಯಾಗಿದ್ದಾರೆ ನಮಗೆ ಗೊತ್ತಿಲ್ಲ. ಇದರಲ್ಲಿ ಏನಾಗಿದೆ, ಆ ಮಗು ದೊಡ್ಡಪ್ಪ ಬಂದು ವಿವರಣೆ ಕೊಟ್ಟಂಗೆ ಯಾರೋ ಬಂದು ಕೈನ ಹಿಡಿಯೋಕೆ ಪ್ರಯತ್ನ ಮಾಡ್ತಾರೆ ಪೊಲೀಸರು. ಮೊದಲನೇದಾಗಿ ಪೊಲೀಸರು ತಪಾಸಣೆ ಮಾಡಿದಾಗ ಮಗುಗೆ ನಾಯಿ ಕಚ್ಚಿದೆ, ಸುಸ್ತಾಗಿದೆ, ಇಂಜೆಕ್ಷನ್ ಕೊಡಬೇಕು ಅಂತಂದ ಕರ್ಕೊಂಡು ಹೋಗ್ಬೇಕು ನಾವು ಅರ್ಜೆಂಟ್ ಅಂತ ಹೇಳಿದಾಗ ಮೊದಲನೇ ಪೊಲೀಸರು ಬಿಟ್ಟು ಕಳ್ಸಿದ್ದಾರೆ. ಎರಡನೇ ಪೊಲೀಸರು ಏನ್ ಮಾಡಿದಾರೆ, ಸಡನ್ ಆಗಿ ಬಂದು ಹಿಡಿಯಕ್ ಹೋದಾಗ ಏನ್ ಮಾಡಿದ್ದಾರೆ, ಅವ್ರು ತಪ್ಪಿಸ್ಕೊಳ್ಳಲು ಹೋಗಿ ಏನ್ ಮಾಡಿದ್ದಾರೆ, ಅಪಘಾತಕ್ಕೀಡಾಗಿ ಮಗು ಸಾವನ್ನಪ್ಪಿರುತ್ತದೆ. ಈ ಇನ್ಸಿಡೆಂಟ್ ಅಲ್ಲಿ not only limit to this incident, ಪೊಲೀಸರು ಎಲ್ಲಾ ಜಿಲ್ಲೆಗಳಲ್ಲಿ ಯಾವ ತರ ಹಿಡಿತಾರೆ ಅಂದ್ರೆ, ಪೊಲೀಸರು ಮರದಿಂದ ಅಡಿಗೆ ಕುಳಿತಿ ಅಥವಾ ಯಾವ್ದಾದ್ರು ಒಂದು ವೆಹಿಕಲ್ ಹಿಂದೆ ಅಡಿಗೆ ಕುಳಿತಿ ಏನ್ ಮಾಡ್ತಾರೆ, ಸಡನ್ ಆಗಿ ರೋಡಿಗೆ ಬರೋದು, ಹೆಲ್ಮೆಟ್ ಹಾಕಿಲ್ದೇ ಇರೋರು ಹಿಡಿಯೋದು, ಈ ತರ ಪ್ರಯತ್ನ ಮಾಡ್ತಾರೆ. ಸೊ ಈ ತರ ವಿಚಾರಗಳಲ್ಲಿ ಪೊಲೀಸರು ಮರದ ಹಿಂದೆ ಅಡಗಿ ಕುಳಿತು ದಿಢೀರ್ ರಸ್ತೆಗೆ ಬಂದಿದ್ದು ಇದು ಅನಿರೀಕ್ಷಿತ ಮತ್ತು ಅಪಾಯಕಾರಿ. ಪೊಲೀಸರು ಯಾವ ತರ ಹಿಡಿಬೇಕು ಸರ್ ಅಂತಂತ ಹೇಳಿದ್ರೆ, ಕಾನೂನಲ್ಲೇ ಒಂದು SOP ಅಂತಂತ ಏನು ಸಪರೇಟ್ ಆಗಿ ಇದನ್ನೇನು ಮೆನ್ಷನ್ ಮಾಡಿಲ್ಲ. ಆದಾಗ್ಯೂ ಸುಪ್ರೀಂ ಕೋರ್ಟ್ ಕೆಲವು ಬಾರಿ ಹೇಳಿದ್ದಾರೆ, ಟ್ರಾಫಿಕ್ ಪೊಲೀಸರು ವಾಹನ ಸವಾರರಿಗೆ ಸ್ಪಷ್ಟವಾಗಿ ಕಾಣಿಸುವಂತೆ ಮತ್ತು ಸುರಕ್ಷಿತವಾಗಿರುವ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸಬೇಕು. ಬೈಕ್ ಹ್ಯಾಂಡಲ್ ಹಿಡಿಯಲು ಯತ್ನಿಸುವುದು, ಲಾಠಿಯಿಂದ ಹೊಡೆಯುವುದು, ಇನ್ನು ಹಲವು ವಿಧಗಳಲ್ಲಿ ಬಲ ಪ್ರಯೋಗ ಮಾಡಿ ಹಿಡಿಯುವುದು ಇದು ಅತ್ಯಂತ ಅಪಾಯಕಾರಿ ನಡೆ.
ಚಲಿಸುತ್ತಿರುವ ವಾಹನ, ವಿಶೇಷವಾಗಿ ದ್ವಿಚಕ್ರ ವಾಹನದ ಹ್ಯಾಂಡಲ್ ಹಿಡಿಯುವುದು ವಾಹನ ಸವಾರರ ನಿಯಂತ್ರಣ ಕಳೆದುಕೊಳ್ಳುವಂತೆ ಮಾಡಿ ಗಂಭೀರ ಅಪಘಾತಕ್ಕೆ ಕಾರಣವಾಗಬಹುದು. ಇದು ಪೊಲೀಸ್ ಪ್ರೋಟೋಕಾಲ್ ಉಲ್ಲಂಘನೆಯಾಗಿರುತ್ತದೆ. ಸರ್, ಇವ್ರು ಏನು ಕಾನೂನಿಗೆ ಬೆಲೆನೇ ಇಲ್ವಾ? ಪೊಲೀಸರಿಗೆ ಕಾನೂನಲ್ಲಿ ಯಾವ ಶಿಕ್ಷೆನೂ ಇಲ್ವಾ ಸರ್ ಈ ತರ ಆದ್ರೆ ಅಂತಂತ ಕೇಳೋದಕ್ಕೆ, ಮೊದಲನೇದಾಗಿ ಈ ತರ ಇನ್ಸಿಡೆಂಟ್ ನಡೆದಿರೋ ಅಂತ ಘಟನೆಯಲ್ಲಿ ಏನಾಗುತ್ತೆ ಅಂತಂದ್ರೆ, ಮೊದಲನೇದಾಗಿ ಮಂಡ್ಯ SP ಅವ್ರು ಏನ್ ಮಾಡಿದ್ದಾರೆ, ASI, ಮೂರ್ ಜನ ASIನ ಸಸ್ಪೆಂಡ್ ಮಾಡಿದ್ದಾರೆ. ಇದು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ತಾರೆ. ಇದ್ರ ಮೇಲೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ಬಿಟ್ಟು ಆಲ್ಮೋಸ್ಟ್ ಪೊಲೀಸವ್ರನ್ನ ಯಾವತ್ತು ಬಿಟ್ಕೊಡಕ್ ಹೋಗಲ್ಲ. ಸಸ್ಪೆನ್ಷನ್ ಇನ್ವೋಕ್ ಮಾಡ್ತಾರೆ, ಮತ್ತೆ ಕಂಟಿನ್ಯೂಷನ್ ಕೊಡ್ತಾರೆ. ಸೊ ಇದರಲ್ಲಿ ಈ ಮಗು ತೀರೋಗಿರೋದಕ್ಕೆ ಇನ್ ಕೇಸ್ ಏನಾದ್ರೂ ಪೊಲೀಸವ್ರ ಕಾರಣ ಆಗಿದ್ರೆ, ನೇರವಾಗಿ ಅಥವಾ ಪರೋಕ್ಷವಾಗಿ ಏನಾದ್ರು ಕಾರಣವಾಗಿದ್ರೆ, ಇವ್ರ ಮೇಲೆ ಏನಾಗುತ್ತೆ ಅಂತಂದ್ರೆ, ಮೊದಲನೇದಾಗಿ IPC section 304A ಕೆಳಗಡೆ ನಿರ್ಲಕ್ಷ್ಯದಿಂದ ಸಾವು ಉಂಟು ಮಾಡುವುದು, causing death by negligence. Police ಅಧಿಕಾರಿಯ ನಿರ್ಲಕ್ಷ್ಯದಿಂದ ಹ್ಯಾಂಡಲ್ ಹಿಡಿಯಲು ಪ್ರಯತ್ನಿಸಿದ್ದು ಮತ್ತು ಅನಿರೀಕ್ಷಿತವಾಗಿ ರಸ್ತೆಗೆ ಬಂದಿದ್ದು ಕಾರಣದಿಂದ ಮಗು ಸಾವನ್ನಪ್ಪಿರುವುದರಿಂದ ಈ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಿಸಬಹುದು. ಇದರಲ್ಲಿ ಉದ್ದೇಶಪೂರ್ವಕ ಕೊಲೆಯ ಉದ್ದೇಶವಿಲ್ಲದಿದ್ದರೂ ನಿರ್ಲಕ್ಷ್ಯದಿಂದ ಸಾವಿಗೆ ಕಾರಣವಾಗಿರುವುದರಿಂದ ಶಿಕ್ಷೆಗೆ ಒಳಪಡುತ್ತಾರೆ. ಹಾಗೂ ಭಾರತೀಯ ದಂಡ ಸಂಹಿತೆ IPC section 338, ಈ ಸೆಕ್ಷನ್ ಅಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ಜೀವಕ್ಕೆ ಅಪಾಯ ಅಥವಾ ವೈಯಕ್ತಿಕ ಸುರಕ್ಷತೆಗೆ ಅಪಾಯವನ್ನುಂಟು ಮಾಡುವ ಕಾರ್ಯದಿಂದ ತೀವ್ರ ಗಾಯ. ಪೊಲೀಸ್ ಅಧಿಕಾರಿಯ ಕ್ರಿಯೆಯಿಂದ ಈ ಬೈಕ್ ಸವಾರರಿಗೆ ಅಥವಾ ಅವನ ಪತ್ನಿಗೆ ಅಥವಾ ಬೇರೆ ಒಬ್ರು ಯಾರು ಗಾಡಿಲಿ ಓಡಿಸ್ತಾರೋ ಅವ್ರಿಗೆ ಗಂಭೀರ ಗಾಯಗಳಾಗಿದ್ದರೆ ಈ ಸೆಕ್ಷನ್ ಅನ್ವಯವಾಗುತ್ತದೆ. ಮಗು ಸಾವನ್ನಪ್ಪಿದ್ದರೂ ಉಳಿದವರಿಗೆ ಆದ ಗಾಯಗಳಿಗೆ ಇದನ್ನು ಅನ್ವಯಿಸಬಹುದು. ಈ ಸೆಕ್ಷನ್ ಏನಾದ್ರು ಹಾಕಿದ್ರೆ 3 ವರ್ಷದ ತನಕ ಶಿಕ್ಷೆ ಇರುತ್ತೆ. ಹಾಗೂ IPC section 323, 325, ಸ್ವ ಇಚ್ಛೆಯಿಂದ ನೋವು ಉಂಟು ಮಾಡುವುದು, ತೀವ್ರ ನೋವು ಉಂಟು ಮಾಡುವುದು, voluntary causing hurt and grievous hurt, 7 ವರ್ಷದವರೆಗೆ ಸಹ ಶಿಕ್ಷೆ ಇರುತ್ತದೆ. ಹಾಗೂ ಕೊನೆಯದಾಗಿ ಒಂದು ಭಾರತೀಯ ದಂಡ ಸಂಹಿತೆ IPC section 304 subsection 2, ಉದ್ದೇಶವಿಲ್ಲದ ಕೊಲೆ ಆದರೂ ಜ್ಞಾನದಿಂದ ಉಂಟಾದ ಸಾವು, culpable homicide not amounting to murder. ಇಲ್ಲಿ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡುವ ಉದ್ದೇಶ ಇರಲಿಲ್ಲ, ಆದರೆ ಅಂತ ಕೃತ್ಯದಿಂದ ಸಾವು ಸಂಭವಿಸಬಹುದು ಎಂಬ ಜ್ಞಾನ ಪೊಲೀಸರಿಗೆ ಇತ್ತು. ಇದು ಸಾಬೀತುಪಡಿಸಲು ಸಾಧ್ಯವಾದರೆ ಈ ಸೆಕ್ಷನ್ ಅನ್ವಯವಾಗುವುದು. ಹ್ಯಾಂಡಲ್ ಇಡುವುದರಿಂದ ವಾಹನ ನಿಯಂತ್ರಣ ತಪ್ಪುತ್ತದೆ ಎಂಬ ಜ್ಞಾನ ಪೊಲೀಸರಿಗೆ ಇರುತ್ತದೆ ಎಂದು ಸಹ ವಾದಿಸಬಹುದು ನಾವು. ಇದು ಪ್ರೂವ್ ಆದರೆ 10 ವರ್ಷಗಳ ತನಕ ಪೊಲೀಸರಿಗೆ ಶಿಕ್ಷೆ ಇರುತ್ತದೆ. ಕೊನೆಯದಾಗಿ ಬಂಧುಗಳೇ, ನಿಮ್ಮ ಹಕ್ಕುಗಳು ಮತ್ತು ಮುಂದಿನ ಕಾನೂನು ಕ್ರಮಗಳು ಬಗ್ಗೆ ತಿಳಿಯೋಣ. ಈ ಇನ್ಸಿಡೆಂಟ್ ನಡೆದ ಮೇಲೆ ನಾವೇನ್ ಮಾಡ್ಬೇಕು ಸರ್ ಮೊದಲನೇದಾಗಿ ಅಂತಂದ್ರೆ, ನೀವು ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮೊದಲನೇದಾಗಿ ತತ್ಕ್ಷಣವಾಗಿ FIRನ ದಾಖಲಿಸಬೇಕು. ಸೊ ಈ ಘಟನೆ ಕುರಿತು ಪ್ರಥಮ ಮಾಹಿತಿ ವರದಿ ದಾಖಲಿಸಬೇಕು. ಘಟನೆಯ ಸಂಪೂರ್ಣ ವಿವರಣವನ್ನು ಸ್ಪಷ್ಟವಾಗಿ ನಮೂದಿಸಿ ಒಂದು ಪ್ರತಿ ಅಕ್ನಾಲಜ್ಮೆಂಟ್ ಪಡೆಯುವುದನ್ನು ಮರೆಯಬೇಡಿ. ಎರಡನೆಯದಾಗಿ ಪೊಲೀಸ್ ಕಂಪ್ಲೇಂಟ್ ಅಥಾರಿಟಿ ಅಂತ ಒಂದಿರುತ್ತೆ, ಪೊಲೀಸ್ ದೂರು ಪ್ರಾಧಿಕಾರ. ರಾಜ್ಯದಲ್ಲಿ ಪೊಲೀಸ್ ದೂರು ಪ್ರಾಧಿಕಾರವಿರುತ್ತದೆ. ಪೊಲೀಸರ ವಿರುದ್ಧ ದೂರುಗಳನ್ನು ಇಲ್ಲಿ ದಾಖಲಿಸಬಹುದು. ಇದು ಪೊಲೀಸರ ವಿರುದ್ಧ ವಿಚಾರಣೆಯನ್ನು ಸ್ವತಂತ್ರವಾಗಿ ಪರಿಶೀಲಿಸುತ್ತದೆ. ಮತ್ತು ಹ್ಯೂಮನ್ ರೈಟ್ಸ್ ಕಮಿಷನ್, ಪ್ರತಿಯೊಂದು ರಾಜ್ಯದಲ್ಲಿ ಮಾನವ ಹಕ್ಕುಗಳ ಆಯೋಗ ಇರುತ್ತದೆ. ಮಗುವಿನ ಸಾವಿಗೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಅಥವಾ ರಾಜ್ಯ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ನೀಡಬಹುದು. ಕೊನೆಯದಾಗಿ ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇವ್ರೇನು ಮಾಡ್ತಿಲ್ಲ ಸರ್ ಅಂತಂದ್ರೆ CrPC 200 ಕೆಳಗಡೆ ನೀವು ನ್ಯಾಯಾಲಯಕ್ಕೆ ನೇರವಾಗಿ ನೀವು ದೂರು ದಾಖಲಿಸಬಹುದು. ಅಲ್ಲಿ ನ್ಯಾಯಾಧೀಶರು ಏನ್ ಮಾಡ್ತಾರೆ, ಅವ್ರಿಗೆ ಕನ್ವಿನ್ಸ್ ಆದ್ರೆ ವಿತ್ ಎವಿಡೆನ್ಸ್ ಎಲ್ಲಾನು ನೀವು ಕನ್ವಿನ್ಸ್ ಮಾಡಿದ್ರೆ ನ್ಯಾಯಾಧೀಶರು ಒಂದು ಆರ್ಡರ್ ಮಾಡ್ತಾರೆ. ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಒಂದು ಡೈರೆಕ್ಷನ್ ಕೊಡ್ತಾರೆ, FIR ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅಂತಂತ. ಮತ್ತೆ ಈ ಇನ್ಸಿಡೆಂಟ್ ನಡೆದಾಗ ನೀವು ಮೊದಲನೇದಾಗಿ ಏನ್ ಮಾಡ್ಬೇಕು, ಸಾಕ್ಷ್ಯ ಸಂಗ್ರಹಣೆ ಮಾಡ್ಬೇಕು. ಘಟನೆ ನಡೆದ ಸ್ಥಳದ ಫೋಟೋಗಳಾಗ್ಬೋದು, ವಿಡಿಯೋಗಳಾಗ್ಬೋದು, ಸಾಕ್ಷಿಗಳಿದ್ದರೆ ಅವರ ಹೇಳಿಕೆಗಳಾಗ್ಬೋದು, ವೈದ್ಯಕೀಯ ವರದಿಗಳಾಗ್ಬೋದು, ಇವೆಲ್ಲವೂ ಅತ್ಯಗತ್ಯ ಸಾಕ್ಷ್ಯಗಳಾಗಿರ್ತವೆ. ಬಂಧುಗಳೇ, ಈ ವಿಚಾರವಾಗಿ ಈ ಘಟನೆ ನಡೆದಾಗ ಈ ಘಟನೆ ಬಗ್ಗೆ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂತ ತಿಳಿಯೋಣ ಬನ್ನಿ. In the situation where a traffic police officer hides behind the tree and suddenly stops a two-wheeler by forcefully grabbing the handlebar, which causes the rider to fall and die. The Supreme Court of India has previously addressed similar issues under the following legal principles. ಮೊದಲನೇದಾಗಿ, police cannot act negligently or rashly. In cases like Poonam Verma versus Ashwin Patel 1996 and Pushpa Bai Purushottam Udeshi versus Ranjit Ginning and Pressing Co 1977, the court has held that if a person, including a public servant, performs an act negligently or without due care resulting to death or injury, it can amount to wrongful conduct. In such incidents, the traffic police officer suddenly and forceful act without warning can be treated as a rash and negligent, especially when it is causes death. Secondly, police cannot obstruct vehicles dangerously. In Municipal Corporation of Delhi versus Subhangavanti 1966, the court observed that a public authority owes a duty of care to the public. If this duty is violated due to negligence of or poor execution of public duty, it leads to tortious liability, civil liability. So if a traffic police or officer forcefully holds a vehicle handle leading to fatal consequences, it could be treated as a negligence in public duty. Criminal charges like 304A IPC, causing death by negligence, may apply. Sir, ಇದಕ್ಕೆ ಕಾಂಪನ್ಸೇಷನ್ ಏನಿಲ್ವಾ ಅಂತ ಹೇಳಿದ್ರೆ, compensation may be awarded by courts, either civil or writ courts. So high courts ಆಗ್ಬೋದು, ಸುಪ್ರೀಂ ಕೋರ್ಟ್ಸ್ ಆಗ್ಬೋದು, ಸೆವೆರಲ್ ಕೇಸಸ್ಗಳಲ್ಲಿ ಕಾಂಪನ್ಸೇಷನ್ಸ್ ನ ಅವಾರ್ಡ್ ಮಾಡಿದ್ದಾವೆ. In many such cases, high courts and Supreme Courts have awarded compensation.
to the victim family under Article 226 writ jurisdiction for violation of Article 21 right to life. For example, Khatri versus State of Bihar 1981, Supreme Court held that even without trial or conviction, if a state action causes losses of life unlawfully, compensation is justified. Rudal Shah versus State of Bihar 1983, right to compensation for illegal acts of state agents. ಇದೆರಡು ಕೇಸಸ್ ಅಲ್ಲೂ ಸುಪ್ರೀಂ ಕೋರ್ಟ್ ಮತ್ತೆ ಹೈಕೋರ್ಟ್ಸ್ಗಳು ಅವಾರ್ಡ್ ಮಾಡಿದ್ದಾವೆ. ರೈಟ್ ಟು ಲೈಫ್ಗೆ ಯಾವಾಗ ಧಕ್ಕೆ ಬರುತ್ತೆ, ಈವನ್ ವಿತೌಟ್ ಟ್ರಯಲ್ ಕಾಂಪನ್ಸೇಷನ್ ಕೊಡ್ಬೋದು ಅಂತಂತ ಹೇಳಿದ್ದೆ. ಕೊನೆಯದಾಗಿ ಕನ್ಕ್ಲೂಷನ್ ಏನ್ ಹೇಳ್ತೀನಿ ಅಂತಂದ್ರೆ, in such scenario the Supreme Court position is clear. If a traffic police officer, if the course of duty acts rashly or without proper caution resulting in death, it is considered negligent conduct. The family of the deceased may be entitled to the compensation. ಅಂತಿಮವಾಗಿ ಬಂಧುಗಳೇ, ಹೆಲ್ಮೆಟ್ ಧರಿಸುವುದು ನಿಮ್ಮ ಸುರಕ್ಷತೆಗಾಗಿ ಅತ್ಯಗತ್ಯ. ಸಂಚಾರ ನಿಯಮಗಳನ್ನು ಪಾಲಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ಆದರೆ ಕಾನೂನು ಜಾರಿ ಮಾಡುವಾಗ ಪೊಲೀಸರು ನಾಗರಿಕರ ಜೀವಕ್ಕೆ ಅಪಾಯ ತರುವಂತಹ ಯಾವುದೇ ಕೃತ್ಯಗಳನ್ನು ಮಾಡಬಾರದು. ಈ ಮಗುವನ್ನು ಕಳೆದುಕೊಂಡ ತಂದೆ ತಾಯಿಯ ದುಃಖ ಭರಿಸಲು ಸಾಧ್ಯವಿಲ್ಲ. ಪೊಲೀಸರು ಯಾವಾಗಲೂ ತಾಳ್ಮೆಯಿಂದ, ಕಾನೂನುಬದ್ಧವಾಗಿ ಮತ್ತು ಸುರಕ್ಷಿತವಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು. ಕೊನೆಯದಾಗಿ, ಪ್ರತಿಯೊಬ್ಬರು ಕಾನೂನನ್ನು ಪಾಲಿಸಿ ಸುರಕ್ಷಿತವಾಗಿರಿ. ನಿಮ್ಮ ಹಕ್ಕುಗಳ ಬಗ್ಗೆ ಅರಿವಿರಲಿ. ಅನ್ಯಾಯವಾದರೆ ಹೋರಾಡಿ. ಬಂಧುಗಳೇ, ನಿಮ್ಮ ಹಕ್ಕುಗಳನ್ನು ಅರಿತುಕೊಳ್ಳಿ. ಅನ್ಯಾಯವಾದರೆ ಧೈರ್ಯದಿಂದ ಪ್ರಶ್ನಿಸಿ, ನ್ಯಾಯಕ್ಕಾಗಿ ಹೋರಾಡಿ. ಕಾನೂನು ಎಲ್ಲರಿಗೂ ಒಂದೇ. ಯಾರೇ ಆಗಲಿ ಅನ್ಯಾಯ ಎಸಗಿದರೆ ಕಾನೂನು ಹೋರಾಟ ಅನಿವಾರ್ಯ. ಲಾ ಅಂಡ್ ರೆಮಿಡೀಸ್ ಅನ್ನು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾನೂನು ತಿಳುವಳಿಕೆಯನ್ನು ಪಡೆಯಿರಿ.